Hi friends, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಜಿಲ್ಲಾ ನ್ಯಾಯಾಲಯದಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಹೊರಡಿಸಿದ್ದಾರೆ. ಈ ಒಂದು ಅಧಿಸೂಚನೆಗೆ ಸಂಬಂಧಪಟ್ಟಂತೆ ಅರ್ಹ ಹಾಗೂ ಆಸಕ್ತಿ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಅಭ್ಯರ್ಥಿಗಳಿಗೆ ಒಂದು ನಿಗದಿಪಡಿಸುವಂಥ ದಿನಾಂಕದ ಒಳಗಾಗಿ ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಈ ಹುದ್ದೆಗಳಿಗೆ ಅನುಸಾರವಾಗಿ ನಿಮಗೆ ಒಂದು ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ ಮತ್ತು ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು district court. So district court ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬಂದು ನೀವು ಇಲ್ಲಿ ರೆಕ್ರೂಟ್ಮೆಂಟ್ ನೋಟಿಫಿಕೇಷನ್ನ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಏನೇನಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದು ಶಾರ್ಟಾಗಿ ನಾನು ಮಾಡಿಟ್ಟಿದ್ದೀನಿ. ಸೊ ಹಾಗಾಗಿ ಈ ಒಂದು ನೇಮಕಾತಿ ಬಂದು ನಿಮಗೆ ನೋಡ್ಕೋಬೋದು ಗದಗ ಜಿಲ್ಲಾ ನ್ಯಾಯಾಲಯ. ಈ ಒಂದು ಗದಗ ಜಿಲ್ಲಾ ನ್ಯಾಯಾಲಯ ಒಂದು ಹುದ್ದೆ ಆಗಿರುತ್ತೆ. ಈ ಹುದ್ದೆಗಳು ನಿಮಗೆ 18 ಹುದ್ದೆಗಳಾಗಿರುತ್ತೆ. ನಿಮಗೆ ಈ ಒಂದು ಹುದ್ದೆ ಎಲ್ಲಿ ಉದ್ಯೋಗ ಸ್ಥಳ ಬಂದು ನಿಮಗೆ ಗದಗ ಜಿಲ್ಲೆಯರು ಸುಮಾರು ಕಡೆ ನಿಮಗೆ ಈ ಒಂದು ಕೋರ್ಟ್ ಜಾಬ್ಗಳು ಬಿಡ್ತಿದ್ದಾರೆ. ಒಂದು ಶಿವಮೊಗ್ಗ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು. ಸೊ ಇದೇ ಥರ ನಿಮಗೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸಹ ಈ ಒಂದು ಕೋರ್ಟ್ ಜಾಬ್ನ ಬಿಡ್ತಾ ಇರುವಂಥದ್ದು. ಸೊ ನಿಮ್ಮ ಒಂದು ಯಾವ ಜಿಲ್ಲೆ ಇರುತ್ತೆ ಆ ಜಿಲ್ಲೆನ ನೋಡಿಕೊಂಡು ನೀವು ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಇದೇ ಜಿಲ್ಲೆಯವರೇ ಹಾಕಬೇಕು ಅಂತೇನಿಲ್ಲ, ಯಾವ ಜಿಲ್ಲೆಯವ್ರು ಬೇಕಾದ್ರೂ ಹಾಕ್ಬೋದು. ಬಟ್ ನಿಮಗೆ ಅನುಕೂಲ ಆಗಲಿ ಅನ್ನೋ ರೀತಿ ನಾನು ಹೇಳ್ತಾ ಇದ್ದೀನಿ. ಈ ಒಂದು ಜಾಬ್ಗೆ ನೀವು ಒಂದು ಶೈಕ್ಷಣಿಕ ಅರ್ಹತೆ, ನೀವು ಎಜುಕೇಷನ್ ಏನು ಪಡೆದಿರಬೇಕು ಅಂದರೆ ಈ ಒಂದು ಜಿಲ್ಲೆ ಗದಗ ಜಿಲ್ಲಾ ನ್ಯಾಯಾಲಯ ಅಧಿಸೂಚನೆ ಪ್ರಕಾರ ವಿದ್ಯಾರ್ಥಿಗಳು ಅಂದರೆ ಅಭ್ಯರ್ಥಿಗಳು ಯಾರಿದ್ದಾರೆ ಅಂಥವ್ರು ಯಾವುದೇ ಒಂದು ಮಾನ್ಯತೆ ಪಡೆದಂಥ ಒಂದು 10th ಅಥವಾ 12th ಈ ಒಂದು ಎಜುಕೇಷನ್ನ ಮಾಡಿರಬೇಕಾಗತ್ತೆ, ಅಥವಾ ಒಂದು ಡಿಪ್ಲೊಮೊ ಏನಿರುತ್ತೆ ಆ ಡಿಪ್ಲೊಮೊನ ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಈ ಒಂದು ಜಾಬಲ್ಲಿ ನಿಮಗೆ ಯಾವ್ಯಾವೆಲ್ಲ ಒಂದು ಪೋಸ್ಟ್ಗಳಿದೆ ಅಂತಂದರೆ ನಿಮಗೆ ನೋಡ್ಕೋಬೋದು. ಮೊದಲನೇದು ಬಂದು ಸ್ಟೆನೋಗ್ರಾಫರ್ ಹುದ್ದೆ, ಇದು 2 ಹುದ್ದೆ ಆಗಿರುತ್ತೆ. ಅದಾದಮೇಲೆ ಬೆರಳಚ್ಚುಗಾರರು 3 ಹುದ್ದೆ ಆಗಿರುತ್ತೆ. ಟೈಪಿಸ್ಟ್ ಕಮ್ ಕಾಪಿಸ್ಟ್ ಹುದ್ದೆ 3 ಹುದ್ದೆ ಆಗಿರುತ್ತೆ. ಮತ್ತು PON ಹುದ್ದೆ ಇದು 10 ಹುದ್ದೆ ಆಗಿರುತ್ತೆ. ಇದಿಷ್ಟು ನಿಮಗೆ ಟೋಟಲ್ ಆಗಿ ನಿಮಗೆ 18 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದಾಗಿರುತ್ತೆ ಈ ಒಂದು ಕೋರ್ಟ್ ಜಾಬಲ್ಲಿ. ಈ ಒಂದು ಜಾಬ್ಗೆ ನಿಮಗೆ ವೇತನ ಶ್ರೇಣಿ ಎಷ್ಟಿರುತ್ತೆ ಅಂತಂದರೆ ನಿಮಗೆ ನೋಡ್ಕೋಬೋದು. ಸ್ಟೆನೋಗ್ರಾಫರ್ ಹುದ್ದೆಗೆ ನಿಮಗೆ 27,650 ರೂಪಾಯಿಯಿಂದ ಹಿಡಿದು ನಿಮಗೆ 52,650 ರೂಪಾಯಿ ತನಕ ನಿಮಗೆ ಕೊಡ್ತಾ ಹೋಗ್ತಾರೆ. ಜೊತೆಗೆ ಇತರ ಭತ್ಯೆಗಳು ಸಹ ನಿಮಗೆ ಸೇರಿರುತ್ತೆ. ಎರಡನೇದು ಬಂದು ನಿಮಗೆ ಬೆರಳಚ್ಚುಗಾರರು ಅಂದರೆ ಟೈಪಿಸ್ಟು. ಸೊ ಇದಕ್ಕೆ 21,400 ರೂಪಾಯಿಂದ ಹಿಡಿದು 42,000 ರೂಪಾಯಿ ತನಕ ನಿಮಗೆ ಈ ಒಂದು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಮೂರನೇದು ಬಂದು ಟೈಪಿಸ್ಟು ಕಾಪಿಸ್ಟು, ಇದಕ್ಕೆ ನಿಮಗೆ 21,400 ರೂಪಾಯಿಂದ ಹಿಡಿದು 42,000 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಬರ್ತಾ ಇರುತ್ತೆ. ಪಿಯೋನ್ ಬಂದು ನಿಮಗೆ 17,000ದಿಂದ ಹಿಡಿದು ನಿಮಗೆ 28,950 ರೂಪಾಯಿ ತನಕನೂ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ನಿಮಗೆ ಇತರ ಭತ್ಯೆಗಳು ಅಂತಲೂ ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಒಂದು ಹುದ್ದೆಗೆ ನೀವು ಒಂದು ವಯೋಮಿತಿ ಅಂದರೆ ನಿಮ್ಮ ಏಜ್ ಎಷ್ಟಿರಬೇಕಾಗತ್ತೆ ಅನ್ನುವಂಥದ್ದನ್ನ ನೋಡೋಣ ಬನ್ನಿ. ಈ ಒಂದು ಜಿಲ್ಲಾ ಒಂದು ನ್ಯಾಯಾಲಯದಲ್ಲಿ ನಿಮಗೆ ಒಂದು ಜಾಬ್ನ ಹಾಕಬೇಕು ಅಂತಂದರೆ, ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಕನಿಷ್ಠ ನಿಮಗೆ 18 ವರ್ಷ ವಯಸ್ಸಾಗಿರಬೇಕಾಗತ್ತೆ. ಗರಿಷ್ಠ ಬಂದು ನಿಮಗೆ 35 ವರ್ಷಗಳು ನಿಮಗೆ ಮೀರಿರಬಾರ್ದು. ಸೊ ಅಷ್ಟರಲ್ಲಿ ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಜೊತೆಗೆ ನಿಮಗೆ ಇಲ್ಲಿ ಒಂದು ಕ್ಯಾಟಗರಿ ವೈಸ್ಗೆ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ ಅಂದರೆ ಒಂದು ವಯಸ್ಸಿನ ಸಡಿಲಿಕೆನ ಕೊಡ್ತಾ ಹೋಗ್ತಾರೆ. ಆ ಒಂದು ವಯಸ್ಸಿನ ಸಡಿಲಿಕೆ ಎಷ್ಟಿರುತ್ತೆ ಅಂತಂದರೆ ನಿಮಗೆ SC ST category 1 ಅಭ್ಯರ್ಥಿಗಳಿಗೆ ನಿಮಗೆ 5 ವರ್ಷಗಳ ಕಾಲ ನಿಮಗೆ ವಯಸ್ಸಿನ ಒಂದು ಸಡಿಲಿಕೆ ಇರ್ತಾ ಹೋಗುತ್ತೆ, ಅಂದರೆ ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಹೋಗುತ್ತೆ. ಕ್ಯಾಟಗರಿ 2A, 2B, 3A, 3B ಅಭ್ಯರ್ಥಿಗಳಿಗೆ ನಿಮಗೆ 3 ವರ್ಷಗಳ ಕಾಲ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನು ನಿಮಗೆ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂತಂದರೆ ಅದನ್ನು ಸಹ ನೋಡ್ಕೋಬೋದು ನೀವು. SC ST category 1 ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಯಾರು ಇರ್ತಾರೆ ಕ್ಯಾಂಡಿಡೇಟ್ಸ್ಗಳು, ಇಂಥವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಅರ್ಜಿ ಶುಲ್ಕ ಇಲ್ಲ, ಅರ್ಜಿ ಶುಲ್ಕದ ಒಂದು ವಿನಾಯಿತಿನ ನೀಡ್ತಾ ಇದ್ದಾರೆ. ಅದಾದಮೇಲೆ ನಿಮಗೆ ಒಂದು ಸಾಮಾನ್ಯ ಅಭ್ಯರ್ಥಿಗಳು 2A, 2A, 2B, 3A, 3B ಅಭ್ಯರ್ಥಿಗಳಿಗೆ 100 ರೂಪಾಯಿಗಳ ನಿಮಗೆ ಒಂದು ಅರ್ಜಿ ಶುಲ್ಕನ ಹಾಕ್ತಾ ಹೋಗ್ತಾರೆ ಫ್ರೆಂಡ್ಸ್. ಇದೆಲ್ಲ ನೀವು ಆನ್ಲೈನ್ ಮೂಲಕ ಅರ್ಜಿನ ಹಾಕಿದ ಮೇಲೆ ನೀವು ಆನ್ಲೈನ್ ಮೂಲಕನೇ ಪೇಮೆಂಟ್ ಮಾಡೋದಿರುತ್ತೆ. ಇನ್ನು ನಿಮಗೆ ಒಂದು ಡಿಸ್ಟ್ರಿಕ್ಟ್ ಕೋರ್ಟ್ ರಿಕ್ರೂಟ್ಮೆಂಟಲ್ಲಿ ನಿಮಗೆ ಒಂದು ಪ್ರಮುಖವಾದಂಥ ದಿನಾಂಕಗಳು ಯಾವ್ಯಾವುದು ಅಂತಂದರೆ, ನೀವು ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಆರಂಭದ ದಿನಾಂಕ ಬಂದು 29/11/2023 ಆಗಿರುತ್ತೆ. ಅರ್ಜಿ ಸಲ್ಲಿಸೋಕ್ಕೆ ಕೊನೆ ದಿನಾಂಕ ಬಂದು 28/12/2023 ಆಗಿರುತ್ತೆ. ಇನ್ನು ಕೇವಲ ಇನ್ನೊಂದು 2-3 ದಿನಗಳಿದೆ. ಅಷ್ಟರಲ್ಲಿ ಯಾರ್ಯಾರು ಅರ್ಜಿ ಸಲ್ಲಿಸ್ಕೋಬೋದು, ಸಲ್ಲಿಸ್ಬೋದಾಗಿರುತ್ತೆ. ಸೊ ನಿಮಗೆ ಒಂದು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು gadag.dcourt.gov.in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡ್ಬೋದು. ಇಲ್ಲ ಅಂದರೆ ನೀವು ನಮ್ಮ PMA Kannada YouTube channel visit ಮಾಡಿದ್ರೆ ನಿಮ್ಗೆ ಎಲ್ಲ ರೀತಿಯಾದಂಥ ಯಾವ್ಯಾವ ಒಂದು ಜಾಬ್ ರಿಲೇಟೆಡು, ಸೊ ಎಲ್ಲ ಜಾಬ್ಗಳ ರಿಲೇಟೆಡು ನಿಮಗೆ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ ಅಂತಲೇ ಅನ್ಬೋದು. ನೀವು ಬೇಕಾದ್ರೆ ನೋಡ್ಕೋಬೋದು. ನಿಮಗೆ ಒಂದು ಡಿಸ್ಟ್ರಿಕ್ಟ್ ಕೋರ್ಟ್ ಏನಿದೆ ಆ ಡಿಸ್ಟ್ರಿಕ್ಟ್ ಕೋರ್ಟು ನೋಟಿಫಿಕೇಷನ್ ಇದೆ. ನಾನು ನೋಟಿಫಿಕೇಷನ್ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದು ಬಂದು ನಿಮಗೆ ನೋಡಿ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ನ್ಯಾಯಾಲಯ ಗದಗ ಅಂತ ಏನಿದೆ ಈ ಒಂದು ನೋಟಿಫಿಕೇಷನ್ ಆಗಿರುತ್ತೆ. ಇಲ್ಲೂ ನೋಡ್ಕೋಬೋದು, 29/11/2023ಕ್ಕೆ ಸ್ಟಾರ್ಟ್ ಆಗಿ 28/12/2023ಕ್ಕೆ ಕೊನೆ ಆಗುತ್ತೆ. ಅದು 11:59 ಗಂಟೆಗೆ ಮಾತ್ರ ಅಂತ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ 29/12/2023ವರೆಗೂ ಸಹ ನಿಮಗೆ ಒಂದು ಟೈಮ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು, ಖಾಲಿ ಇರುವಂಥ ಹುದ್ದೆಗಳು ಯಾವ್ದು ನಿಮ್ಗೆ ಹೇಳ್ದಂಗೆ ಶೀಘ್ರ ಲಿಪಿಗಾರರು ಅಂತ ಏನು ಹೇಳಿದೆ, ಸ್ಟೆನೋಗ್ರಾಫರ್ ಹುದ್ದೆ, ಮತ್ತು ಬೆರಳಚ್ಚುಗಾರರ ಹುದ್ದೆ, ಮತ್ತು ಬೆರಳಚ್ಚು ನಕಲುಗಾರರ ಹುದ್ದೆ, ಅದು ಬಿಟ್ಕೊಂಡ್ರೆ ನಿಮಗೆ ಜವಾನರ ಅಂದರೆ ಪಿಯೋನ್ ಹುದ್ದೆ. ಇದೆಲ್ಲನೂ ಸಹ ನೀವು ಈ ನೋಟಿಫಿಕೇಷನ್ ಕೊಟ್ಟಿರ್ತಾರೆ. ನಿಮಗೆ ಹುದ್ದೆಗಳ ವರ್ಗೀಕರಣ ಯಾವ ರೀತಿ ಇರುತ್ತೆ, ಮೀಸಲಾತಿ ಯಾವ ರೀತಿ ಇರುತ್ತೆ, ನೀವು ಯಾವ ರೀತಿ ಆ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ನಿಮಗೆ ಒಂದು ಕನಿಷ್ಠ ಒಂದು ಶೈಕ್ಷಣಿಕ ಅರ್ಹತೆ ಏನಿರಬೇಕಾಗತ್ತೆ, ಮತ್ತು ನೀವು ಈ ಒಂದು ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ಅರ್ಜಿ ಹಾಕಬೇಕಾದ್ರೆ ನೀವು ಏನೇನೆಲ್ಲ ಕ್ವಾಲಿಫೈ ಆಗ್ತೀರಾ, ಅಂದರೆ ಅರ್ಹತೆಗಳು ನಿಮ್ಗೆ ಏನೇನು ಇರಬೇಕು ಅನ್ನುವಂಥ ಪ್ರತಿಯೊಂದು ಮಾಹಿತಿನೂ ನಿಮಗೆ ಈ ಒಂದು ನೋಟಿಫಿಕೇಷನ್ಸ್ ಕೊಟ್ಟಿದ್ದಾರೆ ಅಂತಲೇ ಅನ್ಬೋದು. ಸೊ ನೀವು ಈ ಒಂದು ನೋಟಿಫಿಕೇಷನ್ನ ಚೆಕ್ ಮಾಡ್ಕೋಬೋದು. ನಮ್ಮ ವಾಟ್ಸಪ್ ಗ್ರೂಪಲ್ಲಿ ನೀವು ಇತ್ತು ಅಂತಂದರೆ ಈ ನೋಟಿಫಿಕೇಷನನ್ನು ನಾನು ನಿಮಗೆ ಅಲ್ಲೇ ಗ್ರೂಪಲ್ಲೇ ಹಾಕ್ತೀನಿ. ಕಂಪ್ಲೀಟಾಗಿ ಓದ್ಕೋಬೋದಾಗಿರುತ್ತೆ. ಓದ್ಕೊಂಡು ನೀವು ಅರ್ಜಿನ ಹಾಕ್ಕೋಬೋದು. ನಿಮ್ಗೆ ಯಾರು ಅರ್ಜಿನ ಹಾಕೋದಕ್ಕೆ ಬರೋಲ್ಲ, ಕಮೆಂಟ್ ಮಾಡಿ, ಅರ್ಜಿ ಹಾಕಿ ಯಾವ ರೀತಿ ಹಾಕೋದು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲ ಒಂದು ಹುದ್ದೆಗಳೇನಿದೆ ಎಲ್ಲ ಹುದ್ದೆಗಳಿಗೂ ಸಪ್ರೇಟ್ ಅದರದ್ದೇ ಆದಂಥ ಒಂದು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಎಲ್ಲನೂ ಚೆಕ್ ಮಾಡ್ಕೋಬೋದು. ಈ ರೀತಿ ಏನಿದೆ ಪ್ರತಿಯೊಂದು ಮಾಹಿತಿಗಳನ್ನು ಹಾಕಿದ್ದಾರೆ ಮತ್ತು ವಿಶೇಷವಾದಂಥ ಸೂಚನೆಗಳನ್ನ ನಿಮಗೆ ಕೊಡ್ತಾ ಹೋಗಿದ್ದಾರೆ. ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಗಳಲ್ಲಿ ಬೆರಳಚ್ಚು ಯಂತ್ರ, ಕಂಪ್ಯೂಟರ್ ಅಂದರು ಕಂಪ್ಯೂಟರ್ನಲ್ಲಿ ಬೆರಳಚ್ಚು ಮಾಡಿಸಿ ಅರ್ಹತಾ ಪರೀಕ್ಷೆಯನ್ನು ನಡೆಸ್ತಾರೆ. ಸೊ ಇದೆಲ್ಲದಕ್ಕೂ ನಿಮಗೆ ಒಂದು ಟೈಪಿಂಗ್ ಸ್ಪೀಡ್ ಏನಿದೆ ಆ ಒಂದು ಟೈಪಿಂಗ್ ಸ್ಪೀಡ್ ಇರಬೇಕಾಗತ್ತೆ. ಆ ಟೈಪಿಂಗ್ ಸ್ಪೀಡ್ ಇದ್ರೇ ನಿಮಗೆ ಇಷ್ಟು ಶಬ್ದಗಳು ಇಷ್ಟು ನಿಮಿಷಗಳಲ್ಲಿ ನೀವು ಮಾಡಬೇಕು ಅನ್ನುವಂಥ ಪ್ರತಿಯೊಂದು ಒಂದು ಕಂಡೀಷನ್ಸ್ಗಳಿದೆ. ಅದನ್ನೆಲ್ಲನೂ ನೀವು ಇಲ್ಲಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ನೀವು ಆ ಒಂದು ಅರ್ಹತಾ ಪರೀಕ್ಷೆಯಲ್ಲಿ ನೀವು ಪಾಸಾಗಿದ್ದರೆ ಅಂಥವ್ರು ಮಾತ್ರನೇ ಅರ್ಜಿನ ಹಾಕೋಬೇಕು. ಎಲ್ಲರೂ ಅರ್ಜಿ ಹಾಕ್ತೀನಿ ಅಂತಂದರೆ ನಿಮಗೆ ಆಗೋದಿಲ್ಲ. ಹಾಗಾಗಿ ನೀವು ಪ್ರತಿಯೊಂದೂ ಸಹ ನಿಮಗೆ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ನೀವು ಯಾವ ಒಂದು ಹುದ್ದೆಗೆ ಹಾಕ್ತಾಯಿದ್ದೀರಾ, ಸ್ಟೆನೋಗ್ರಾಫರ್ ಹುದ್ದೆಗೆ ಹಾಕ್ತಿದ್ದೀರಾ, ಒಂದು ಇಲ್ಲಾಂದರೆ ಕಾಪಿಸ್ಟ್ ಹುದ್ದೆಗೆ ಹಾಕ್ತೀರಾ, ಇಲ್ಲ ಟೈಪಿಸ್ಟ್ ಹುದ್ದೆಗೆ ಹಾಕ್ತಿದ್ದೀರಾ, ಇಲ್ಲ ಪಿಯೋನ್ ಹುದ್ದೆಗಳಿಗೆ ಹಾಕ್ತಿದ್ದೀರಾ, ಪ್ರತಿಯೊಂದು ಹುದ್ದೆಗಳಿಗೂ ಏನಿದೆ ಇಲ್ಲಿ ಚೆಕ್ ಮಾಡ್ಕೋಬೇಕು. ಪಿಯೋನ್ಗಳಿಗಾದ್ರೆ 10th ಆಗಿರುತ್ತೆ, ಸೊ ಬೇರೆ ಹುದ್ದೆಗಳಿಗೆ 12th ಅಥವಾ ಡಿಪ್ಲೊಮೊ ಆಗಿರುತ್ತೆ. ಹಾಗಾಗಿ ನೀವು ನೀಟಾಗಿ ನೋಡಿಕೊಂಡು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ನಿಮ್ಗೆ ಯಾರಿಗಾರು ಅಪ್ಲಿಕೇಶನ್ ಹಾಕೋಕ್ಕೆ ಬರಲಿಲ್ಲ ಅಂದರೆ ನಮ್ಮ ವಾಟ್ಸಪ್ ಗ್ರೂಪು ಡಿಸ್ಕ್ರಿಪ್ಷನ್ ಇರುತ್ತೆ. ಆ ಡಿಸ್ಕ್ರಿಪ್ಷನ್ಗೆ ಹೋಗಿ ನಮ್ಮ ವಾಟ್ಸಪ್ ಗ್ರೂಪ್ ಜಾಯ್ನ್ ಆಗಿ ನಿಮ್ಮ ಡೀಟೇಲ್ಸ್ಗಳನ್ನ ಕಳಿಸ್ಕೊಟ್ರೆ ನಾವು ಸಹ ನಿಮಗೆ ಅರ್ಜಿಗಳನ್ನ ಹಾಕ್ಕೊಡ್ತಾ ಹೋಗ್ತೀವಿ. ನಮ್ಮ ಚಾನಲ್ಗೆ ಯಾರು ಮೆಂಬರ್ಶಿಪ್ ಆಗಿರ್ತಾರೆ ಅಂಥವ್ರಿಗೆ ಉಚಿತವಾಗಿ ನಿಮಗೆ ಅರ್ಜಿಗಳನ್ನ ಹಾಕ್ಕೊಡ್ತಾ ಹೋಗ್ತೀವಿ. ನಮ್ಮ ಚಾನಲ್ಗೆ ಯಾರು ಮೆಂಬರ್ಶಿಪ್ ಆಗಿರಲ್ಲ ಅಂಥವ್ರಿಗೆ ಸಪ್ರೇಟಾಗಿ ಅಂದರೆ ನಿಮಗೆ ಒಂದು ಪ್ರತ್ಯೇಕವಾದಂಥ ಏನು ಚಾರ್ಜಸ್ಗಳಿರುತ್ತೆ ಆ ಚಾರ್ಜಸ್ಗಳನ್ನ ತಗೋತೀವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ಡಿ ಕೋರ್ಟ್ ಅಂದರೆ ಗದಗ ಜಿಲ್ಲಾ ನ್ಯಾಯಾಲಯದಲ್ಲಿ ಇರುವಂಥ ಪೋಸ್ಟ್ಗಳು ಮತ್ತು ಅದಕ್ಕೆ ಬೇಕಾದಂಥ ಒಂದು ಅರ್ಹತೆಗಳೇನಿರಬೇಕು, ವಯಸ್ಸು, ವಯೋಮಿತಿ, ನಿಮಗೆ ಒಂದು ಫೀಸ್ ಎಷ್ಟಿರುತ್ತೆ ಮತ್ತು ಯಾವ್ಯಾವ ಒಂದು ಎಜುಕೇಷನ್ ಮಾಡಿರಬೇಕು ಅನ್ನುವಂಥ ಸಂಪೂರ್ಣ ವಿಧಾನ ಆಗಿರುತ್ತೆ. ನೀವು ನೋಡ್ಕೋಬೋದು http gadag.dcourt.gov.in ಅಂತ ಏನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬಂದು ನೀವು ಚೆಕ್ ಮಾಡಿಕೊಂಡು ಪ್ರತಿಯೊಂದನ್ನು ಸಹ ನೀವು ಖಾತ್ರಿಪಡಿಸ್ಕೊಂಡು ಅದಾದಮೇಲೆ ನೀವು ಅರ್ಜಿನ ಸಲ್ಲಿಸಬೇಕು ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರು ಜಾಬ್ಗೆ ಹುಡುಕಾಟ ಮಾಡ್ತಾಯಿದ್ರು ಅಂತಂದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಒಂದು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ friends. Thank you so much ಎಲ್ಲರಿಗೂ.